ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಿಂತ್ಕೊಂಡು ಮಾತಾಡಕ್ಕೆ.
ರಾಜ್ಯದ 10 ಮಹಾನಗರ ಪಾಲಿಕೆಗಳ ನೌಕರ ವರ್ಗದವರು ಅವರ ಸುಮಾರು 7 ಬೇಡಿಕೆಗಳನ್ನು ಇಟ್ಟು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ ಇಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು, ನಗರ ಪಾಲಿಕೆಗಳ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ಈ ಒಂದು ತಾರತಮ್ಯ ಏನಿದೆ, ಈ ಸಮಸ್ಯೆಗಳನ್ನ ಪರಿಹರಿಸಿ ಏನ್ ನಾವೆಲ್ಲರೂ ಕೂಡ ಅಂಬೇಡ್ಕರ್ ಅವರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಹಿಡಿದು ಕೇಂದ್ರ ರಾಜ್ಯ ಸರ್ಕಾರಗಳು ಸಂವಿಧಾನದ ಆಶಯದಂತೆ ನಾವು ಆಡಳಿತವನ್ನು ನಡೆಸ್ತಾ ಇದ್ದೇವೆ ಅಂತೇಳಿ ಹೇಳ್ತಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಪೀಠಿಕೆಗಳನ್ನ ಪ್ರತಿಯೊಬ್ಬರೂ ಕೂಡ ಓದಿಸ್ತಕ್ಕಂಥ, ಓದ್ತಕ್ಕಂಥ, ಪ್ರತಿಜ್ಞೆಗಳನ್ನು ಸ್ವೀಕಾರ ಮಾಡ್ತಕ್ಕಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ. ಆದರೆ ನೌಕರ ವರ್ಗದಲ್ಲಿ ಸರ್ಕಾರಿ ನೌಕರರು ಅವ್ರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳು, ಅವ್ರಿಗಿರ್ತಕ್ಕಂಥ ಅನುಕೂಲತೆಗಳು ಬೇರೆ ಆದರೆ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರೇ ಬೇರೆ ಅಂತಕ್ಕಂಥ ಭಾವನೆ ಏನಿದೆ, ಸರ್ಕಾರದ ನಿಲುವೇನಿದೆ, ನಿಜವಾಗ್ಲೂ ಕೂಡ ಮಹಾನಗರ ಪಾಲಿಕೆಯ ನೌಕರರು ಏನ್ ಕೆಲಸ ಮಾಡ್ತಾ ಇದ್ದಾರೆ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕೂಡ ಸ್ವಚ್ಛತೆ, ನೈರ್ಮಲ್ಯ, ಪರಿಸರ, ಆರೋಗ್ಯ ಸೇವೆ ಇವೆಲ್ಲವರು ಕೂಡ ಮಾಡ್ತಾ ಇರ್ತಕ್ಕಂಥ ನೌಕರರುಗಳು ಮಹಾನಗರ ಪಾಲಿಕೆಯ ನೌಕರರುಗಳು. ಸಿದ್ದರಾಮಯ್ಯನವರು ಪೌರ ಕಾರ್ಮಿಕರಿಗೆ ಕಾಯಂ ಮಾತಿಯನ್ನ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಆದರೆ ಅದೇ ಯುಜಿಡಿಯಲ್ಲಿ ಆ ಬಚ್ಚಲಿನೊಳಗಡೆ ನಿಂತು ಕೆಲಸ ಮಾಡ್ತಕ್ಕಂಥ ನೌಕರರನ್ನ ಸಂಪೂರ್ಣ ಕಡೆಗಣಿಸಿದ್ದೀರಿ. ಪೌರ ಕಾರ್ಮಿಕರ ಜೊತೆಯಲ್ಲೇ ಯುಜಿಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರಿಗೂ ಕೂಡ ಪೌರ ಕಾರ್ಮಿಕರಿಗೆ ಯಾವ ರೀತಿ ನೇಮಕಾತಿಯನ್ನು ಮಾಡಿದ್ದೀರೋ ಅದೇ ರೀತಿ ಪ್ರತಿಯೊಬ್ಬರು ಕೂಡ ಕಾಯಂ ನೇಮಕಾತಿಯನ್ನು ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ. ಇವತ್ತೇನು ಒಂದು ಏಳನೇ ವೇತನದ ಆಯೋಗ ತಾವೇನು ಸರ್ಕಾರಿ ನೌಕರರಿಗೆ ಕೊಡ್ತಾ ಇದ್ದೀರಿ, ಅದು ಮಹಾನಗರ ಪಾಲಿಕೆ ನೌಕರರು ಕೂಡ ಅನ್ವಯಿಸಬೇಕು. ಏಳನೇ ವೇತನದ ಆಯೋಗ ಏನು ಸರ್ಕಾರಿ ನೌಕರರಿಗೆ ತಾವು ಕೊಡ್ತಾ ಇದ್ದೀರಿ, ಅದನ್ನು ಸಂಪೂರ್ಣವಾಗಿ ಮಹಾನಗರ ಪಾಲಿಕೆ ನೌಕರರಿಗೆ ನೀವು ಕಡ್ಡಾಯವಾಗಿ ಅನುದಾನವನ್ನ ಕೊಟ್ಟು ಅದನ್ನು ಜಾರಿಗೆ ತರ್ತಕ್ಕಂಥ ಕೆಲಸವನ್ನು ಕೂಡ ಸರ್ಕಾರ ಮಾಡಬೇಕು. ಅಷ್ಟೇ ಅಲ್ಲ, ಇವತ್ತೇನು ಸಾಮಾನ್ಯ ನೇಮಕಾತಿ ನಿಯಮಗಳು 2011ರಿಂದ 14 ವರ್ಷಗಳಿಂದ ತಿದ್ದುಪಡಿ ಮಾಡಿಲ್ಲ, ಯಾವುದೇ ಸರ್ಕಾರಗಳು ಕೂಡ ಮಾಡಿಲ್ಲ. ಅದನ್ನ ನೀವು ಮಾಡಬೇಕು ಈಗ ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ. ಅದೇ ರೀತಿ ಸರ್ಕಾರಿ ನೌಕರರಿಗೆ ಜಾರಿ ಮಾಡಿರುವಂತೆ KGID, GIS group insurance, GPF ಸೌಲಭ್ಯವನ್ನ ಯಥಾವತ್ತಾಗಿ ಮಹಾನಗರ ಪಾಲಿಕೆ ಅಧಿಕಾರಿ ನೌಕರರು ಕೂಡ ಜಾರಿಗೊಳಿಸಬೇಕು ಅಂತಕ್ಕಂಥದ್ದು. ಇನ್ಶೂರೆನ್ಸ್ ಸ್ಕೀಮನ್ನ ಪ್ರತಿಯೊಬ್ಬರು ಕೂಡ ವಿಸ್ತರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಪ್ರಾಣದ ಹಂಗನ್ನು ತೊರೆದು ಕೆಲಸ ಮಾಡ್ತಾ ಇರ್ತಕ್ಕಂಥ ಮಹಾನಗರ ಪಾಲಿಕೆಯ ಎಲ್ಲ ನೌಕರರಿಗೆ ಈ ಸೌಲಭ್ಯವನ್ನು ಜಾರಿಗೆ ತರಬೇಕು ಅಂತೇಳಿ ನಾನು ಆಗ್ರಹವನ್ನ ಮಾಡ್ತೇನೆ. ಸರ್ಕಾರ ಜ್ಯೋತಿ ಸಂಜೀವಿನಿ ಯೋಜನೆಯನ್ನು ಕೂಡ ಯಥಾವತ್ತಾಗಿ ಮಾಡಿ ಆ ನಗದು ರಹಿತ ಸೌಲಭ್ಯವನ್ನು ವಿಸ್ತರಿಸಬೇಕು. ಅದೇ ರೀತಿ ಮಹಾನಗರ ಪಾಲಿಕೆ ಅಧಿಕಾರಿ ನೌಕರರು ಸುಮಾರು ವರ್ಷಗಳಿಂದ ವಿವಿಧ ವೃಂದದ ಹುದ್ದೆಗಳಿಗೆ ಮುಂಬಡ್ತಿಯನ್ನೇ ಕೊಡದೆ ಕೆಳವರ್ಗೀಯ ಸರ್ಕಾರಿ ನೌಕರರು ಸೀನಿಯಾರಿಟಿ ತಪ್ಪಿಸಿ ಇವ್ರ ಮೇಲೆ ಅಧಿಕಾರವನ್ನು ಮಾಡ್ತಕ್ಕಂಥದ್ದನ್ನ ಏನ್ ಮಾಡ್ತಿದ್ದಾರೆ, ಅವ್ರಿಗೆ ಸಮಾನತೆ ಇಲ್ಲ. ನಾವೆಲ್ಲರೂ ಕೂಡ ಸಂವಿಧಾನ, ಸಮಾನತೆ, ಸಾಮಾಜಿಕ ನ್ಯಾಯದ ಬಗ್ಗೆ ನಾವೆಲ್ಲರೂ ಕೂಡ ಏನ್ ಮಾತಾಡ್ತೇವೆ, ಇಲ್ಲಿ ಸಮಾನತೆಯನ್ನು ಕೊಡಬೇಕು, ಸಾಮಾಜಿಕ ನ್ಯಾಯವನ್ನು ಕೊಡಬೇಕು. ಬಡವರು ಏನಿದ್ದಾರೆ, ಕಾಯಕ ಮಾಡುವ ಜೀವಿಗಳೇನಿದ್ದಾರೆ, ಇವತ್ತು ಎಲ್ಲರೂ ಕೂಡ ಮಜಾ ಮಾಡ್ತಕ್ಕಂಥವರಿದ್ದಾರೆ.
ಆದರೆ ನಿತ್ಯ ಕಾಯಕವನ್ನ ಮಾಡಿ ಜೀವನವನ್ನ ಮಾಡ್ತಾ ಇರ್ತಕ್ಕಂಥ ಈ ಕಾಯಕ ವರ್ಗಕ್ಕೆ, ಮಹಾನಗರ ಪಾಲಿಕೆಯ ನೌಕರರಿಗೆ ಇದೆಲ್ಲವನ್ನು ಕೂಡ ಕೂಡಲೇ ಜಾರಿಗೆ ತರಬೇಕು ಅಂತೇಳಿ ಅವರೆಲ್ಲರ ಪರವಾಗಿ ನಾನು ಸರ್ಕಾರಕ್ಕೆ ಆಗ್ರಹವನ್ನ ನಾನು ಮಾಡ್ತಾ ಇದ್ದೇನೆ. ಅದೇ ರೀತಿ ಕ್ರೀಡೆ ಇರ್ಬೋದು, ಸುಮಾರು 50 ವರ್ಷಗಳಿಂದ ಕೆಎಂಎ ಹುದ್ದೆಗಳಿಗೆ ಮುಂಬಡ್ತಿ ನೀಡಿಲ್ಲ. ಅದನ್ನೇ ಹೇಳಿದ್ದೇನೆ. ಈಗ ಉಚ್ಚ ನ್ಯಾಯಾಲಯ 22ನೇ ಇಸ್ವಿಯಲ್ಲಿ ಕೆಎಂಎಸ್ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ಮಹಾನಗರ ಪಾಲಿಕೆ ಅಧಿಕಾರಿ ತಾರತಮ್ಯ ಉಂಟು ಮಾಡಿರೋದನ್ನ ನೀವು ಸರಿಪಡಿಸಬೇಕು ಅಂತೇಳಿ ಉಚ್ಚ ನ್ಯಾಯಾಲಯನೂ ಕೂಡ ತೀರ್ಪು ಕೊಟ್ಟಿದೆ. ಆ ತೀರ್ಪನ್ನು ಕೂಡ ಇದುವರೆಗೆ ಸರ್ಕಾರ ಕಡೆಗಣಿಸಿರ್ತಕ್ಕಂಥದ್ದು ಭಾರಿ ಅನ್ಯಾಯ. ಈಗಲಾದರೂ ಕೂಡ ಕೂಡಲೇ ಇವ್ರ ಹೋರಾಟಕ್ಕೆ, ಅವರ ಧರಣಿಗೆ ಸ್ಪಂದಿಸಿ ಇವರಿಗೆ ಸಮಾನತೆ ಕೊಡಿ, ಸಾಮಾಜಿಕ ನ್ಯಾಯ ಕೊಡಿ, ಕಾಯಕ ಜೀವಿಗಳಿಗೆ ಊಟ ಕೊಡಿ. ಇದೆಲ್ಲವನ್ನು ಕೂಡ ನೀವು ಕೊಡದೆ ಹೋದ್ರೆ 10 ಮಹಾನಗರ ಪಾಲಿಕೆಯ ನೌಕರರುಗಳು ಸೇರಿ ಬಂದ್ ಮಾಡಿದ್ರೆ ನಿಮಗೆ ನೀರಿಲ್ಲ, ಯುಜಿಡಿ ಇಲ್ಲ, ಸ್ವಚ್ಛತೆ ಇಲ್ಲ, ನೈರ್ಮಲ್ಯ ಇಲ್ಲ, ಏನಾಗ್ಬೋದು ಅನ್ನೋದನ್ನ ನೀವು ಒಂದು ಬಾರಿ ಯೋಚನೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಆಗ್ರಹವನ್ನು ಪಡಿಸ್ತಾ ಇದ್ದೇನೆ. ಹೋರಾಟಕ್ಕೆ ಇಳಿಸಬೇಡಿ, ಇವ್ರನ್ನ ಧರಣಿ ಮಾಡಲಿಕ್ಕೆ ಬಿಡಬೇಡಿ. ಸರ್ಕಾರ ಕೂಡಲೇ ಸ್ಪಂದಿಸಬೇಕು, ಅವ್ರಿಗೆ ನ್ಯಾಯ ಕೊಡಬೇಕು, ಸಮಾನತೆ ಕೊಡಬೇಕು, ಸರ್ಕಾರಿ ನೌಕರರಿಗಿರ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನು ಕೊಡಬೇಕು. ಇವರನ್ನ ಸರ್ಕಾರಿ ನೌಕರರೆಂದು ತೀರ್ಮಾನ ಮಾಡಿ ರಾಜ್ಯದ ಓಡಿಸಬೇಕು ಅಂತೇಳಿ ಸರ್ಕಾರಕ್ಕೆ ನಾನು ಎಲ್ಲ ಕಾಯಕ ಜೀವಿಗಳ ಪರವಾಗಿ, ಮಹಾನಗರ ಪಾಲಿಕೆ ನೌಕರ ಪರವಾಗಿ ಸರ್ಕಾರವನ್ನು ಆಗ್ರಹ ಪಡುತ್ತೇನೆ.